ಏಯ್ ಏಯ್, ಅಲ್ಲೇ ಕರಡಿ ಇದೆ. ಇವನೇ ಅವನು ಕೆಳಗಡೆ ಇಳಿದ್ಬಿಟ್ಟು ನೋಡ್ತವನೆ.
ಕಾಮನ್ ಸೆನ್ಸ್ ಇಲ್ವಾ ನಿಂಗೆ? ಇಡಿಯಟ್.
ನಮಸ್ಕಾರ ವೈಲ್ಡ್ ಲೈಫ್ ಕನ್ನಡಿಗರೇ, welcome back to the new video. Thumbnail ಮತ್ತು ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ನಾನಿವತ್ತು ಯಾವ ಕಾಡಿಗೆ ಬಂದಿದ್ದೀನಿ ಅಂತ. ಹೌದು, ನಾನಿವತ್ತು ನಮ್ಮ ಕರ್ನಾಟಕದ ಹೆಮ್ಮೆ ಆದಂತಹ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ನಿಮ್ಮೆಲ್ಲರನ್ನೂ ಕರ್ಕೊಂಡ್ಬಂದಿದ್ದೀನಿ. ಬಂಡೀಪುರನ ನಿಮ್ಮೆಲ್ಲರಿಗೂ ತೋರಿಸಿ ಸುಮಾರು ದಿನಗಳಾಗಿತ್ತು. ಸೊ ಅದಕ್ಕೋಸ್ಕರ ನಾನೀಗ ಬಂಡೀಪುರ ಜಂಗಲ್ ಲಾಡ್ಜಸ್ ಆ್ಯಂಡ್ ರೆಸಾರ್ಟ್ಸ್ಗೆ ಬಂದಿದ್ದೀನಿ. ಆ್ಯಂಡ್ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಹೆಸರು ರೋಹನ್ ಮುತ್ತುರಾಜ್ ಅಂತ. ನಾನೊಬ್ಬ ಪ್ಯಾಷನೇಟ್ ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಆಗಿರೋದ್ರಿಂದ ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಭಾರತದಲ್ಲಿರುವಂಥ ಹಲವೆಡೆ ಕಾಡುಗಳನ್ನ ಸುತ್ತಾಡಿ ಕನ್ನಡದಲ್ಲಿ ವ್ಲಾಗ್ಸ್ ಮಾಡಿ ಕನ್ನಡಿಗರ ಮುಂದೆ ತರ್ತಾ ಇರ್ತೀನಿ. ಸೊ ಅದೇ ರೀತಿ ನಾನಿವತ್ತು ಬಂಡೀಪುರಕ್ಕೆ ಬಂದಿದ್ದೀನಿ. ಸೊ ಹೆಚ್ಚಿಗೆ ಟೈಮ್ ವೇಸ್ಟ್ ಮಾಡಿದ್ರ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಅಭಯಾರಣ್ಯನ ಉಳಿಸು, ಪ್ರಾಣಿಗಳನ್ನ ಉಳಿಸು, ಜಂತುಗಳನ್ನ ಉಳಿಸು.
ಜಂಗಲ್ ಲಾಡ್ಜಸ್ ಆ್ಯಂಡ್ ರೆಸಾರ್ಟ್ಸ್ ಬಂದ್ಬಿಟ್ಟು ಕರ್ನಾಟಕ ಗೌರ್ಮೆಂಟಿಂದ ರನ್ ಆಗುತ್ತೆ. ನೀವೇನಾದರೂ ಇಲ್ಲಿ ಸ್ಟೇ ಆಗಬೇಕು ಅಂತ ಹೇಳಿದ್ರೆ ಪರ್ ಪರ್ಸನ್ 6,500 ಪ್ಯಾಕೇಜಸ್ ಶುರು ಆಗುತ್ತೆ. ಆ ಪ್ಯಾಕೇಜಸ್ ಬಗ್ಗೆ ಮತ್ತು ಇದನ್ನು ಹೇಗೆ ಬುಕ್ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ವಿಡಿಯೋ ನಾನೀಗ ಆಲ್ರೆಡಿ ಮಾಡಿದ್ದೀನಿ. ಸೊ ನೀವು ಅದನ್ನು ನೋಡ್ಕೋಬೋದು. ಆ್ಯಂಡ್ ಆ ಪ್ಯಾಕೇಜಸಲ್ಲಿ ಸಫಾರಿ, ಸ್ಟೇ, ಫುಡ್ ಎಲ್ಲನೂ ಇನ್ಕ್ಲೂಡ್ ಆಗಿರುತ್ತೆ. ಸೊ ತುಂಬಾ ರೀಸನಬಲ್ ಪ್ರೈಸಲ್ಲಿ ನೀವು ಇಲ್ಲಿ ಸಫಾರಿ ಮತ್ತು ಸ್ಟೇನ ಮಾಡ್ಕೋಬೋದು. ಈ ಪ್ರಾಪರ್ಟಿನ ಮತ್ತು ಇಲ್ಲಿರುವಂತಹ ರೂಮ್ಸ್ಗಳನ್ನ ಆ್ಯಂಡ್ ಇಲ್ಲಿ ಇರುವಂತಹ ಎಟರ್ನರೀಸ್ ಬಗ್ಗೆ ನಾನೀಗ ಆಲ್ರೆಡಿ ಸುಮಾರು ವೀಡಿಯೋಸ್ಗಳಲ್ಲಿ ನಿಮಗೆ ತೋರಿಸ್ಕೊಟ್ಬಿಟ್ಟಿದ್ದೀನಿ. ಆ್ಯಂಡ್ ನನ್ನ ವೀಡಿಯೋಸ್ ಮೇನ್ಲಿ ವೈಲ್ಡ್ ಲೈಫ್ ಓರಿಯೆಂಟೆಡ್ ಆಗಿರೋದ್ರಿಂದ ಡೈರೆಕ್ಟ್ಲಿ ನಾವೀಗ ಸಫಾರಿಗೆ ಜಂಪ್ ಆಗಿಬಿಡೋಣ. ಬಂದು ಈಗ ಮಧ್ಯಾಹ್ನ 3 ಗಂಟೆ ಆ್ಯಂಡ್ ನಮ್ಮ ಮಧ್ಯಾಹ್ನದ ಸಫಾರಿ ಬಂದು ಶುರುವಾಗೋದು 3:30ರಿಂದ. ಸೊ ರಿಸೆಪ್ಷನ್ ಏರಿಯಾ ಹತ್ರ ನಾನೀಗ ಹೋಗಬೇಕಾಗುತ್ತೆ. ಅಲ್ಲಿಂದ ಬಂಡೀಪುರದ ಕಾಡಿನೊಳಗಡೆ ನಮ್ಮ ಒಂದು ಜೀಪ್ ಸಫಾರಿ ಶುರು ಆಗುತ್ತೆ. ಹೊರಡಬೇಕು ಅನ್ನುವಂಥ ಸಮಯದಲ್ಲಿ ಜೋರಾಗಿ ಮಳೆ ಬರೋದು ಶುರು ಆಗೋಯ್ತು. ನಾನು ನನ್ನ ಕ್ಯಾಮ್ರಾ ಗೇರ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಆದರೆ ಮಳೆ ಮಾತ್ರ ನಿಲ್ತಾನೇ ಇಲ್ಲ. ಮಳೆ ಇದ್ದರೆ ಏನಂತೆ ಅಂದ್ಬಿಟ್ಟು ರಿಸೆಪ್ಷನ್ ಏರಿಯಾ ಕಡೆ ನಡೀತಾ ಇದ್ದೀನಿ. ಕ್ಯಾಮ್ರಾಗಂತೂ ರೈನ್ ಕವರ್ ಇದೆ, ನನ್ನ ಕ್ಯಾಪ್ ಕೂಡ ವಾಟರ್ ಪ್ರೂಫೇನೇ, ಸೊ ಏನೂ ಪ್ರಾಬ್ಲಮ್ ಇಲ್ಲ. ಸೊ JLR reception ಹತ್ರ ನಾನೀಗ ಬಂದಿದ್ದೀನಿ. ಇಲ್ಲಿಂದ ನಮ್ಮನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಫಾರಿ ಕೇಂದ್ರ ಇದೆಯಲ್ಲ ಅಲ್ಲಿ ಕರ್ಕೊಂಡೋಗಿ ಒಂದು 5-10 ನಿಮಿಷ ನಿಲ್ಸಿರ್ತಾರೆ ಪರ್ಮಿಟ್ಸ್ ತೊಗೊಳೋದಕ್ಕೆ ಅಂತ. ಅಲ್ಲಿ ಜೀಪಲ್ಲಿ ಎಷ್ಟು ಜನ ಇದ್ದೀವಿ ಮತ್ತು ನಮ್ಮ ಹತ್ರ ಇರುವಂಥ ಕ್ಯಾಮ್ರಾಸ್ಗಳನ್ನೆಲ್ಲ ಎಂಟರ್ ಮಾಡಿಸಿ ಬಂದು ಅದಾದ ನಂತರ ನಮ್ಮನ್ನ ಬಂಡೀಪುರದ ಕಾಡಿನೊಳಗಡೆ ಸಫಾರಿಗೆ ಕರ್ಕೊಂಡು ಹೋಗ್ತಾರೆ. ಸಫಾರಿ ಕ್ಯಾಂಪಸ್ಸಿಂದ ನಮ್ಮ ಬಂಡೀಪುರದ ಗೇಟ್ ಬಂದು ಒಂದು 2 ಕಿಲೋಮೀಟ್ರಷ್ಟು ದೂರ ಇರುತ್ತೆ. ಆ್ಯಂಡ್ ನಾವು ಆ ಗೇಟ್ನ ಎಂಟರ್ ಆದಮೇಲೆ ಸುಮಾರು ಒಂದು 10-15 ನಿಮಿಷಗಳಷ್ಟು ಮೇನ್ ರೋಡಲ್ಲೇ ಟ್ರಾವೆಲ್ ಮಾಡಬೇಕಾಗುತ್ತೆ. ಸೊ ಅದಾದ ನಂತರ ಕಾಡಲ್ಲಿ ಸುಮಾರು ಸಫಾರಿ ರೋಡ್ಸ್ಗಳಿರುತ್ತೆ. ನಮ್ಮ ಡ್ರೈವರಣ್ಣ ಮತ್ತು ನ್ಯಾಚುರಲಿಸ್ಟ್ಗೆ ಯಾವುದೋ ಒಂದು ರೋಡಲ್ಲಿ ಅನಿಮಲ್ ಮೂಮೆಂಟ್ಸ್ಗಳು ಅಥವಾ ಯಾವ ಒಂದು ಏರಿಯಾಲಿ ಅನಿಮಲ್ ಮೂಮೆಂಟ್ಸ್ ಜಾಸ್ತಿ ಇದೆ ಅನ್ಸುತ್ತೋ ಅಲ್ಲಿಗೆ ಯೂಶಲಿ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ವಿಡಿಯೋದಲ್ಲಿ ನೀವೇನು ರೋಡ್ನ ನೋಡ್ತಿದ್ದೀರೋ ಈ ರೋಡ್ ಬಂದ್ಬಿಟ್ಟು ಮೈಸೂರು ಊಟಿ ಹೈವೇ. ಆ್ಯಂಡ್ then ಈ ರೋಡ್ಗೆ ಎಂಟ್ರೆನ್ಸ್ ಬಂದ್ಬಿಟ್ಟು ಬೆಳಗ್ಗೆ 6 ಗಂಟೆಗೆ ಓಪನ್ ಆಗುತ್ತೆ ಆ್ಯಂಡ್ ರಾತ್ರಿ 9 ಗಂಟೆಗೆ ಕ್ಲೋಸ್ ಆಗುತ್ತೆ. ನಿಮಗೇನಾದರೂ ಲಕ್ಕಿತ್ತು ಅಂತ ಹೇಳಿದ್ರೆ ಸಫಾರಿಗೆ ಹೋಗೋಕ್ಕೂ ಮುಂಚೆನೇ ಮೇನ್ ರೋಡಲ್ಲೇ ಅಕ್ಕಪಕ್ಕದಲ್ಲಿ ನಿಮಗೆ ಅನಿಮಲ್ಸು ಸುಮಾರು ಸತಿ ಸೈಟ್ ಆಗಿಬಿಡುತ್ತೆ. ಸೊ ಅದೇ ರೀತಿ ನಮಗೆ ಕಾಡನ್ನು ಎಂಟರ್ ಆಗಿ ಮೇನ್ ರೋಡಲ್ಲೇ ಒಂದು 5-10 ನಿಮಿಷ ಮುಂದೆ ಬಂದಂತಹ ನಮಗೆ ಒಂದು ಸ್ಲಾತ್ ಬೇರ್ ಕಾಣಿಸ್ಕೊಂಡಿದೆ, ಅಂದರೆ ಕರಡಿ ಒಂದು ಕಾಣಿಸ್ಕೊಂಡಿದೆ.
ಆದರೆ ಮೇನ್ ರೋಡ್ ಪಕ್ಕದಲ್ಲಿ ನಮಗೆ ಈ ಒಂದು ಕರಡಿ ಸಿಕ್ಕಿದ್ದು. ನಿಮಗೆ ಎಷ್ಟರ ಮಟ್ಟಿಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಕರಡಿ ಬುಷ್ ಒಳಗಡೆ ಇದೆ. ಇದನ್ನ ನೋಡ್ಕೊಂಡೇನೆ ಮೇನ್ ರೋಡಲ್ಲಿ ಹೋಗುವಂತಹ ಸುಮಾರು ಜನ ಗಾಡಿಗಳು ನಿಲ್ಸ್ಕೊಂಡ್ಬಿಟ್ಟಿದ್ರು. ಅದರಿಂದ ಡಿಸ್ಟರ್ಬ್ ಆಗಿ ಈ ಒಂದು ಕರಡಿ ಬುಷ್ ಒಳಗಡೆನೆ ಕುತ್ಕೊಂಡಿದೆ. ವಿಡಿಯೋನ ಝೂಮ್ ಮಾಡಿದ್ದೀನಿ, ನಿಮಗೆ ಕಾಣಿಸ್ತಿರ್ಬೋದು ಕರಡಿಯ ಒಂದು ಮೂತಿ ಕಾಣಿಸ್ತಿದೆ ನೋಡಿ ಆ ಮರದ ಹಿಂದೆಗಡೆನೇ. ಇನ್ನೊಂದು ಬೇಜಾರಾಗುವಂತ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಪ್ರಾಣಿಗಳು ಯಾವ್ದಂದ್ರು ಮೇನ್ ರೋಡಲ್ಲಿ ಕಾಣಿಸ್ಕೊಳ್ಳೋದೇ ತಡ ಈ ಥರ ಎಲ್ಲ ಗಾಡಿಗಳು ನಿಲ್ಸ್ಕೊಂಡ್ಬಿಡ್ತಾರೆ. ಇವನು ಯಾರೋ ಮೆಂಟಲ್ ನನ್ನ ಮಗ ರೋಡಲ್ಲೇನೆ ಇಳಿದ್ಬಿಟ್ಟು ಬೇರೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಆ್ಯಂಡ್ ಇವನ್ನ ನೋಡಿ, ಇವನು ಕೂಡ ಅದೇ ಕೆಲಸ ಮಾಡ್ತಾ ಇದ್ದಾನೆ. ನೋಡೋದಕ್ಕೆ ಎಜುಕೇಟೆಡ್ಸ್ಗಳ ಥರನೇ ಕಾಣಿಸ್ತಾರೆ, ಆದರೆ ಕಾಡಲ್ಲಿ ಏನೊಂದು ರೂಲ್ಸ್ನ ಫಾಲೋ ಮಾಡಬೇಕು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು ಏನಿದೆ ಅನ್ನೋದನ್ನೆಲ್ಲ ರೋಡ್ ಉದ್ದಕ್ಕೂ ಹಾಕಿರ್ತಾರೆ. ಅದನ್ನೆಲ್ಲಾನು ಇಗ್ನೋರ್ ಮಾಡಿ ಇವರು ಈ ಥರ ಒಂದು ಕೆಲಸಗಳನ್ನ ಮಾಡ್ತಾರೆ. ಏನು ಹೇಳೋಣ ಇವ್ರಿಗೆ. ಸೊ ನೀವೇನಂದ್ರೂ ಈ ಒಂದು ರೋಡಿಂದ ಟ್ರಾವೆಲ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ರೋಡಲ್ಲಿ ಇಳಿಯೋದಾಗಿರಲಿ ಅಥವಾ ಇಳಿದ್ಬಿಟ್ಟು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋದಾಗಿರಲಿ, ಪ್ಲಾಸ್ಟಿಕ್ ಬಿಸಾಡೋದಾಗಿರಲಿ, ಈ ಥರ ಕೆಲಸಗಳೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಗಾಡಿಗಳನ್ನ ಎಲ್ಲಂದ್ರೆ ಅಲ್ಲಿ ನಿಲ್ಸೋದಕ್ಕೆ ಹೋಗಬೇಡಿ. ನಾವು ಮಾಡೋ ತಪ್ಪಿಗೆ ಅಪ್ಪಿ ತಪ್ಪಿ ಪ್ರಾಣಿಗಳೇನಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತು ಅಂತ ಹೇಳಿದ್ರೆ ಪ್ರಾಣಿಗಳಿಗೇ ಕೆಟ್ಟ ಹೆಸರು ಬರೋದು ನಾಳಿನ ದಿನ. ಕಾಡಲ್ಲಿ ಎಲ್ಲ ಕಡೆನೂ ರೂಲ್ಸ್ಗಳು ಹಾಕಿರ್ತಾರೆ, ಅದನ್ನೆಲ್ಲ ಅಷ್ಟೂ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಅದಷ್ಟೇ ಅಲ್ಲ, ಸಫಾರಿಲಿ ಇರಬೇಕಾದ್ರೆ ಕೂಡ ಅಷ್ಟೇ ಸಫಾರಿ ಎಟಿಕೆಟ್ಸ್ನ ಫಾಲೋ ಮಾಡಿ. ಆ್ಯಂಡ್ ನಾವೀಗ ನಮ್ಮ ಸಫಾರಿ ಕಡೆ ಬರೋದಾಯಿತು ಅಂತ ಹೇಳಿದ್ರೆ ಸಫಾರಿ ಟ್ರ್ಯಾಕ್ಸ್ನ ಎಂಟರ್ ಆಗಿದ್ದೀವಿ. ಮುಂದೆ ಹೋಗ್ತಾ ಹೋಗ್ತಾ ಯಾವ ಯಾವ ಪ್ರಾಣಿಗಳು ಸಿಗ್ತವೆ ಅನ್ನೋದನ್ನು ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ನಮಗೆ ಸಫಾರಿ ಟ್ರ್ಯಾಕ್ಸ್ಗಳ ಮೇಲೆ ಜಂಗಲ್ ಫೌಲ್ ಮತ್ತು ಅದರ ಚಿಕ್ಸ್ ಸಿಕ್ತು, ಅಂದರೆ ಕಾಡು ಕೋಳಿಗಳು ಮತ್ತು ಅದರ ಮರಿಗಳು. ಈ ಪಕ್ಷಿಗಳನ್ನ ನೋಡಾದ್ಮೇಲೆ ಮತ್ತೆ ಸಫಾರಿನ ಕಂಟಿನ್ಯೂ ಮಾಡ್ತಿದ್ದಂತಹ ನಮಗೆ ಕಾಟಿಗಳು ಸಿಕ್ಕಿದವೆ. ಈ ಪ್ರಾಣಿಗಳನ್ನ ಇಂಗ್ಲೀಷಲ್ಲಿ ಇಂಡಿಯನ್ ಗೌರ್ ಅಂತ ಕರೀತಾರೆ. ಆ್ಯಂಡ್ ಸುಮಾರು ಜನ ಇದನ್ನು ಬೈಸನ್ ಅಂತ ಕೂಡ ಕರೀತಾರೆ. ಆದರೆ ಬೈಸನ್ಗಳು ಇಂಡಿಯಾಲಿ ವಾಸವಿರಲ್ಲ. ಕಾಟಿಗಳ ಗುಂಪಿನಲ್ಲಿ ಎಲ್ಲ ಅಡಲ್ಟ್ಗಳು ಕೂಡ ಹೆಣ್ಣು ಕಾಟಿಗಳೇ ಆಗಿರ್ತವೆ. ಆ್ಯಂಡ್ ಗಂಡುಗಳು ಯಾವಾಗ್ಲೂ ಸಾಲಿಟರಿ ಆಗಿರುತ್ತೆ. ಆ್ಯಂಡ್ ಬರೀ ಮೇಟಿಂಗ್ ಟೈಮಲ್ಲಿ ಮಾತ್ರ ಈ ಒಂದು ಹರ್ಡ್ಸ್ಗಳನ್ನ ಸೇರೋದಕ್ಕೆ ಅಂತ ಬರ್ತವೆ. ಅದು ಬಿಟ್ಟರೆ ಯಂಗ್ ಕಾಟಿಗಳು ಏನಿರ್ತವೆ, ಇನ್ನೂ ತಾಯಿಯಿಂದ ಸೆಪ್ರೇಟ್ ಆಗಿರಲ್ವಲ್ಲ, ಅಂಥ ಕಾಟಿಗಳು ಮಾತ್ರ ನಮಗೆ ಈ ಒಂದು ಹರ್ಡ್ಸ್ ಅಥವಾ ಗುಂಪುಗಳಲ್ಲಿ ನೋಡೋದಕ್ಕೆ ಸಿಗ್ತವೆ. ಹೆಣ್ಣು ಕಾಟಿಗಳು ಯಾವಾಗ್ಲೂ ಬ್ರೌನ್ ಕಲರ್ ಆಗಿರ್ತವೆ. ಆ್ಯಂಡ್ ಗಂಡು ಕಾಟಿ ಸಿಕ್ಕಿದಾಗ ನಾನು ನಿಮಗೆ ತೋರಿಸ್ತೀನಿ ಅದರ ಒಂದು ಕಲರ್ ಯಾವ ರೀತಿ ಇರುತ್ತೆ ಅಂತ. ಈಗ ನಮಗೆ ಈ ಕಾಟಿಗಳನ್ನ ನೋಡಿಕೊಂಡು ಮುಂದೆ ಬಂದಿದ್ದಂತಹ ನಮಗೆ ಸಿಕ್ಕಿದ್ದೇನೆ ಕಡವೆಗಳು. ಈ ಒಂದು ಪ್ರಾಣಿಗಳನ್ನ ಇಂಗ್ಲೀಷಲ್ಲಿ ಸಾಂಬಾರ್ ಡಿಯರ್ ಅಂತ ಕರೀತಾರೆ. ಆ್ಯಂಡ್ ಈ ಒಂದು ಸಾಂಬಾರ್ ಡಿಯರಿನ ಒಂದು ಕುತ್ತಿಗೆ ಮೇಲೆ ನೀವೇನು ಮಾರ್ಕ್ನ ನೋಡ್ತಿದ್ದೀರೋ ಅದನ್ನ ಸೋರ್ ಸ್ಪಾಟ್ ಅಂತ ಕರೀತಾರೆ. ಜಿಂಕೆಗಳು ಮೆಚ್ಯೂರ್ ಆಗ್ತಿದ್ದಂಗೆ ಈ ಒಂದು ಸ್ಪಾಟ್ಸ್ ಕತ್ತ ಮೇಲೆ ಬರುತ್ತೆ. ಆ್ಯಂಡ್ ಇದನ್ನ ಸುಮಾರು ಜನ ಗಾಯ ಅಂತ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾರೆ. ಆ್ಯಂಡ್ ಮುಂದೆ ಬಂದಂತಹ ನಮಗೆ ಈಗ ಒಂದು ಗಂಡು ಕಾಟಿ ಸಿಕ್ಕಿದೆ. ಆ್ಯಂಡ್ ಇದರ ಒಂದು ಕಲರ್ನ ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಯಾವಾಗ್ಲೂ ಅಷ್ಟೇ ಗಂಡು ಕಾಟಿಗಳದ್ದು ಕಲರ್ ಬಂದು ಜೆಟ್ ಬ್ಲ್ಯಾಕ್ ಆಗಿರುತ್ತೆ. ನೋಡಿ ಎಷ್ಟು ಮಸ್ಕ್ಯುಲರ್ ಆಗಿದೆ ಈ ಒಂದು ಪ್ರಾಣಿ ಅಂತ. ಆ್ಯಂಡ್ ಅಡಲ್ಟ್ಸ್ಗಳ ವೆಯ್ಟ್ ಬಂದು 1 ಟನ್ಗಿಂತ ಮೇಲೇನೇ ಇರುತ್ತೆ. ಆ್ಯಂಡ್ ಇದನ್ನು ಬಡ್ದು ಉರುಳಿಸುವಂಥ ಟೈಗರ್ ಏನೇ ವೀರಾದಿ ವೀರ. ನಾವೀಗ ಎಕ್ಸಾಕ್ಟಾಗಿ ಇರೋದು ಬಂದ್ಬಿಟ್ಟು ಕರ್ನಾಟಕ ಮತ್ತು ತಮಿಳ್ನಾಡು ಬಾರ್ಡರ್. ಆ ದಿಬ್ಬ ಏನು ಕಾಣಿಸಿದೆ ನಿಮಗೆ, ಈ ಕಡೆ ಎಲ್ಲನೂ ನಮ್ಮ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಆಗಿದ್ರೆ ಆ ಕಡೆ ಎಲ್ಲನೂ ಮಧುಮಲೈ ಹುಲಿ ಸಂರಕ್ಷಿತ ಪ್ರದೇಶ, ಅದು ಬಂದು ತಮಿಳ್ನಾಡುಗೆ ಸೇರುತ್ತೆ. ಬಟ್ ಕಾಡು ಮಾತ್ರ ಒಂದೇನೇನೆ, ಪ್ರಾಣಿಗಳಿಗೆ ಬಾರ್ಡರ್ ಗೀಡರ್ ಎಲ್ಲ ಏನೂ ಇರೋದಿಲ್ಲ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆರಾಮಾಗಿ ಓಡಾಡ್ತಾ ಇರ್ತವೆ. ಈ ಬಾರ್ಡರು ಗೀಡರು ಎಲ್ಲನೂ ನಮ್ಮ ಹ್ಯೂಮನ್ಸ್ಗೆ ಮಾತ್ರ ಒಂದು ಬ್ಯಾರಿಕೇಡ್ ಇದ್ದಂಗೆ. ಈ ಒಂದು ಬಾರ್ಡರಲ್ಲೇನೆ ಮೊಯಾರ್ ಅನ್ನುವಂತಹ ಒಂದು ನದಿ ಕೂಡ ಹರಿಯುತ್ತೆ.
ಇದರ ಪಕ್ಕದಲ್ಲೇ ನಮಗೆ ಈಗೊಂದು ಆನೆಗಳ ಗುಂಪು ಕಾಣಿಸಿದೆ. At this point of time, ಅಂದರೆ ನಾನು ಈ ಒಂದು ವಿಡಿಯೋನ ತೆಗಿತಾ ಇರೋದು ಬಂದು 2023 October second week. ಈ ಒಂದು ಸಮಯದಲ್ಲಿ ಬಂಡೀಪುರ ಮತ್ತು ಮುದ್ದುಮಲೆಯಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಆನೆಗಳ ಮೂವ್ಮೆಂಟ್ಸ್ಗಳು ಇದ್ದಾವೆ. ಸೊ ಹ್ಯೂಜ್ ನಂಬರ್ಸಲ್ಲಿ ಆನೆಗಳು ಈ ಎರಡು ಫಾರೆಸ್ಟ್ಗಳಲ್ಲಿ ಮೂವ್ ಆಗ್ತಾ ಇದ್ದಾವೆ. ಸೊ ಅದಕ್ಕೋಸ್ಕರನೇ ಇನ್ನ ಬಿಗ್ ಕ್ಯಾಟ್ಸ್ಗಳ ಮೂವ್ಮೆಂಟ್ ಅಥವಾ ಯಾವುದೇ ಆದಂತಹ ದರ್ಶನ ಇನ್ನೂ ಆಗಿಲ್ಲ ನಮಗೆ. ಆನೆಗಳ ಗುಂಪಿನಲ್ಲಿ ಏನಂದ್ರೂ ಮರಿ ಆನೆ ಇತ್ತು ಅಂತ ಹೇಳಿದ್ರೆ ಗುಂಪಿನಲ್ಲಿರುವಂಥ ಅಷ್ಟು ಆನೆಗಳು ಸಿಕ್ಕಾಪಟ್ಟೆನೆ ಫೆರೋಷಿಯಸ್ ಆ್ಯಂಡ್ ಪ್ರೊಟೆಕ್ಟಿವ್ ಆಗಿರ್ತವೆ. ಸೊ ಅದಕ್ಕೋಸ್ಕರನೇ ಯಾವುದೇ ಒಂದು ಪ್ರಾಣಿಗಳ ಮೂವ್ಮೆಂಟ್ ಅಕ್ಕಪಕ್ಕ ಆದ್ರೂ ಒಡೆದು ಓಡಿಸ್ಬಿಡ್ತವೆ. ಎಸ್ಪೆಷಲಿ ಟೈಗರ್ಸು ಮತ್ತು ಲೆಪರ್ಡ್ಸ್ ಅಂತೂ ರಿಸ್ಕೇ ತೊಗೊಳಲ್ಲ, ಭಯ ಪಡ್ತವೆ ಆನೆಗಳಂತ ಹೇಳಿದ್ರೆ. ಸೊ ಅದಕ್ಕೋಸ್ಕರನೇ ಕರೆಂಟ್ಲಿ ಫಾರೆಸ್ಟಲ್ಲಿ ಆ್ಯಂಡ್ ಈ ಒಂದು ಸಫಾರಿಯಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಬಿಗ್ ಕ್ಯಾಟ್ಸ್ಗಳು ಸಿಕ್ಕಿಲ್ಲ ಆ್ಯಂಡ್ ಮೂಮೆಂಟ್ಸ್ಗಳು ಕೂಡ ಅಷ್ಟೊಂದಿಲ್ಲ. ನೋಡೋಣ, ಲಕ್ಕಿದ್ರೆ ಖಂಡಿತ ಸಿಗುತ್ತೆ. ಪೋಸ್ಟ್ ಮಾನ್ಸೂನ್ ಕಾಡೆಲ್ಲ ಫುಲ್ಲು ಹಸಿರಾಗಿರುತ್ತಲ್ಲ, ಸೊ ಆನೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದನ್ನು ಶುರು ಮಾಡಿದ್ರೆ ಫೆಬ್ರವರಿ ತನಕನೂ ಆನೆಗಳ ಮೂಮೆಂಟ್ ಜಾಸ್ತಿ ಇರುತ್ತೆ ಈ ಒಂದು ಬಂಡೀಪುರದ ಕಾಡಿನಲ್ಲಿ. ಆದರೆ ಈ ಎಲಿಫೆಂಟ್ ಹರ್ಡ್ಸ್ಗಳಲ್ಲಿ ಮರಿ ಆನೆಗಳೇನಾದರೂ ಇತ್ತು ಅಂತ ಹೇಳಿದ್ರೆ ಅದನ್ನು ನೋಡೋದೇನೇ ಚಂದ. ಈ ಒಂದು ಆನೆಗಳ ಆ್ಯಕ್ಟಿವಿಟೀಸ್ನ ಅಬ್ಸರ್ವ್ ಮಾಡ್ತಾ ಮಾಡ್ತಾ ಸಮಯ ಕಳೆಯೋದೇನೇ ಗೊತ್ತಾಗಲ್ಲ, ಅಷ್ಟು ಮುದ್ದಾಗಿರ್ತವೆ ಎಲಿಫೆಂಟ್ ಕಾಫ್ಸ್ಗಳಂತೂ. ಆನೆಗಳನ್ನ ನೋಡಿಕೊಂಡು ಸಫಾರಿನ ಕಂಟಿನ್ಯೂ ಮಾಡಿದಂತಹ ನಮಗೆ ಸಫಾರಿನ ಎಂಡ್ ಮಾಡೋದಕ್ಕೆ ಕೊನೆಯದಾಗಿ ಸಿಕ್ಕಿದ್ದನ್ನೇ ಜಿಂಕೆಯ ಒಂದು ಗುಂಪು. ಜಿಂಕೆಗಳೊಟ್ಟಿಗೆ ಈ ಒಂದು ಸಫಾರಿನ ಇಲ್ಲಿಗೆ ಎಂಡ್ ಮಾಡೋಣ. ಆ್ಯಂಡ್ then ನಾಳೆ ಬೆಳಗ್ಗೆ ಕೂಡ ಸಫಾರಿ ಇದೆ, ಅದರಲ್ಲಿ ಏನೇನು ಸಿಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಾನು ಇಲ್ಲಿ ಸ್ಟೇ ಆಗೋದಕ್ಕೆ ಬಂದಿರೋದು 2 ನೈಟ್ಸು. ಸೊ ಟೋಟಲ್ 4 ಸಫಾರೀಸ್ ಮಾಡ್ತಿರೋದು. ಆ್ಯಂಡ್ ಇನ್ನು 3 ಸಫಾರೀಸ್ಗಳು ಬಾಕಿ ಇದೆ. ನೆಕ್ಸ್ಟ್ ಸಫಾರಿ ಮಾರ್ನಿಂಗ್ ಸಫಾರಿಯಲ್ಲಿ ಏನು ಸಿಗುತ್ತೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋಲ್ಲೇ ತೋರಿಸ್ತೀನಿ. ಅದಾದ ನಂತರ ಇನ್ನೂ 2 ಉಳಿದ ಸಫಾರಿಗಳದ್ದು ಬೇರೆ ಒಂದು ವಿಡಿಯೋ ಬರುತ್ತೆ, ಅದರಲ್ಲಿ ಇನ್ನುಳಿದ 2 ಸಫಾರಿಗಳನ್ನ ಮತ್ತು ಅದರಲ್ಲಿ ಏನೇನು ಸಿಕ್ತು ಅನ್ನೋದನ್ನು ತೋರಿಸ್ಕೊಡ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಮೊದಲನೇ ದಿನದ ಸಫಾರಿಯಲ್ಲಿ ಸ್ಲಾತ್ ಬೇರು, ಗಾರ್ಸ್ ಮತ್ತು ಎಲಿಫೆಂಟ್ಸ್ಗಳು ಸಿಕ್ಕಿದ್ವು. ಆ್ಯಂಡ್ ನಾಳೆ ಬೆಳಗಿನ ಸಫಾರಿಲಿ ಏನೇನು ಸಿಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಇವತ್ತಂತೂ ಬಿಗ್ ಕ್ಯಾಟ್ ಲಕ್ ಇರಲಿಲ್ಲ, ಸೊ ನೋಡೋಣ ನಾಳೆ ಲಕ್ ಹೇಗಿರುತ್ತೆ ಅಂದ್ಬಿಟ್ಟು.
ಬೆಳಗಿನ JLR jeep safari ಬಂದ್ಬಿಟ್ಟು 6:30ಯಿಂದ ಶುರುವಾಗಿ 9:15ಕ್ಕೆ ಎಂಡ್ ಆಗುತ್ತೆ. ಆ್ಯಂಡ್ ನಾವೀಗ ಬಂಡೀಪುರ ಕಾಡಿನೊಳಗಡೆ ಎಂಟರ್ ಆಗ್ತಾ ಇದ್ದೀವಿ. ಎಂಟರ್ ಆಗ್ತಿದ್ದಂಗೆನೇ ಮೇನ್ ರೋಡ್ ಪಕ್ಕನೇ ಈ ಒಂದು ಆನೆಯ ಗುಂಪು ನಮಗೆ ಸಿಕ್ತು. ಮೇನ್ ರೋಡ್ ಪಕ್ಕದಲ್ಲೇ ಏನೂ ಟೆನ್ಷನ್ ಇಲ್ದಂಗೆ ಆರಾಮಾಗಿ ಮೇಯ್ತಾ ಇದ್ದಾವೆ. ಈ ಆನೆಗಳನ್ನ ನೋಡಿಕೊಂಡು ಅದಾದಮೇಲೆ ಮುಂದೆ ಬಂದಂತಹ ನಮಗೆ ಸಿಕ್ಕಿದ್ದನೇ ಜಿಂಕೆಗಳು. ಸೊ ಜಿಂಕೆಗಳನ್ನ ನೋಡ್ಕೊಂಡಾದ್ಮೇಲೆ ನಾವು ಕಾಡನ್ನ ಎಂಟರ್ ಆದ್ವಿ. ಅದಾದ ನಂತರ ಸುಮಾರು ಹೊತ್ತು ಕಾಡನ್ನ ಸುತ್ತಾಡಿದ್ದೀವಿ. ಎಲ್ಲಿ ಕೂಡ ಬಿಗ್ ಕ್ಯಾಟ್ಸ್ ಮೂಮೆಂಟ್ ಇಲ್ಲವೇ ಇಲ್ಲ. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ನನ್ನ ಈ ವಿಡಿಯೋದಲ್ಲಿ ತುಂಬಾ ಆನೆಗಳ ಮೂಮೆಂಟ್ ಇದೆ. ಆ್ಯಂಡ್ then ಸಾಲ್ದಿರೋದಕ್ಕೆ ಹೆವಿ ರೇನ್ಸ್ ಕೂಡ ಇದೆ. ಸೊ ಅದಕ್ಕೋಸ್ಕರನೇ ಬಿಗ್ ಕ್ಯಾಟ್ಸ್ ಮೂಮೆಂಟ್ ಇಲ್ಲ ಅಂತ ಹೇಳ್ಬೋದು. ಅಕ್ಟೋಬರಲ್ಲಿ ಈ ರೇಂಜಿಗೆ ಮಳೆ ಹೊಡಿತಿದೆ ಅಂತ ಹೇಳಿದ್ರೆ ಕ್ಲೈಮೇಟ್ ಚೇಂಜು ದೇವರಾಣೆಗೂ ದೂರ ಇಲ್ಲ. ಈ ಮಂತಲ್ಲಿ ಈ ಥರ ರೈನ್ಸ್ ಅಂತೂ ಹೆವಿ ಅನ್ಯೂಶುವಲ್. ಸೊ ಏನು ಮಾಡೋದಕ್ಕಾಗಲ್ಲ, ಮಳೆ ಬರೋದು ಶುರು ಆದಮೇಲಂತೂ ಯಾವುದೇ ರೀತಿಯಾದಂತಹ ಬಿಗ್ ಕ್ಯಾಟ್ ಮೂಮೆಂಟ್ಸ್ ಇಲ್ಲ. ಬರೀ ಸಫಾರಿಲಿ ಕಾಮನ್ ಅನಿಮಲ್ಸ್ಗಳು ಮಾತ್ರ ಸಿಗ್ತಾ ಇದ್ದಾವೆ. ನೋಡಿ, ಮತ್ತೆ ಆನೆಗಳು ಸಿಕ್ಕಿದ್ವು. ಆನೆಗಳು ಇಷ್ಟಪಡೋರ್ಗಂತೂ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ನನಗೆ ಹುಲಿಗಳು ಫೇವ್ರೆಟ್ ಪ್ರಾಣಿಯಾಗಿದ್ರು ಆನೆಗಳ ಜೊತೆ ಏನೋ ಒಂಥರ ಕನೆಕ್ಷನು. ಸೊ ಅದಕ್ಕೋಸ್ಕರ ಆನೆಗಳನ್ನ ನೋಡಿದ್ರೆ ನನಗೇನು ಬೇಜಾರಾಗೋದೇ ಇಲ್ಲ. ಎಷ್ಟು ಆನೆಗಳು ಸಿಕ್ಕಿದ್ರು ಸಫಾರಿಲಿ ಅದನ್ನು ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇರ್ತೀನಿ. ಬಟ್ ಸ್ಟಿಲ್ ನೋಡೋಣ, ಇನ್ನೂ ಎರಡು ಸಫಾರಿಗಳು ಬಾಕಿ ಇದೆ. ಅದರಲ್ಲಿ ಏನಾದರೂ ಬಿಗ್ ಕ್ಯಾಟ್ಸ್ಗಳು ಸಿಗುತ್ತಾ ಅಂತ ಕಾದು ನೋಡೋಣ. ಆ ವಿಡಿಯೋ ಕೂಡ ಬೇಗನೆ ಬರುತ್ತೆ. ಈ ಒಂದು ವಿಡಿಯೋ ಆದಮೇಲೆ ನಾನು ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟನ ನಿಮ್ಮೆಲ್ಲರಿಗೂ ತೋರಿಸ್ತೀನಿ, ಆ ವಿಡಿಯೋ ಬರುತ್ತೆ. ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ ಕೂಡ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದೊಳಗಡೆನೆ ಬರೋದು. ಸೊ ಆ ಬೆಟ್ಟನ ಮತ್ತು ದೇವಸ್ಥಾನನ ಹೇಗೆ ರೀಚ್ ಆಗೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆ ಒಂದು ವಿಡಿಯೋದಲ್ಲಿ. ಕಾಡಿನ ಪ್ರದೇಶ ಆಗಿರೋದ್ರಿಂದ ಅಲ್ಲಿ ಯಾವಾಗ್ಲೂ ಅನಿಮಲ್ಸ್ಗಳ ಮೂವ್ಮೆಂಟ್ ಇರುತ್ತೆ. ಅಲ್ಲಿ ಯಾವ್ದ್ಯಾವ್ದು ಪ್ರಾಣಿ ಸಿಗುತ್ತೆ ಅನ್ನೋದನ್ನ ಕೂಡ ನಾನು ನಿಮಗೆ ಆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕರಡಿ, ಆನೆ, ಕಾಟಿ ಮುಂತಾದ ಪ್ರಾಣಿಗಳನ್ನ ತೋರಿಸ್ಕೊಟ್ಟಿದ್ದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಈ ವಿಡಿಯೋನ ಲೈಕ್ ಮಾಡಿ. ಆ್ಯಂಡ್ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಏನಾದರೂ ವನ್ಯಜೀವಿಗಳ ಮೇಲೆ ಮತ್ತು ವನ್ಯಜೀವಿ ಛಾಯಾಗ್ರಹಣದ ಮೇಲೆ ಮತ್ತು ವನ್ಯಜೀವಿಗಳ ಬಿಹೇವಿಯರ್ನ ತಿಳ್ಕೊಬೇಕು ಅನ್ನೋದ್ರ ಬಗ್ಗೆ ಕುತೂಹಲ ಇತ್ತು ಅಂತ ಹೇಳಿದ್ರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, this is WildLife Kannadiga Rohan Muthuraj signing off from the video. Bye.